ಸಂಸಾರ ವಾಜ್ಯ ಐತೆ ಅಂದರೆ ಕಾವ್ಯ ಹಾಕ್ತಾರ ಅವರು ಗುರುಗಳೇ ಗೊಮ್ಮದಂದ್ರೆ ಸರಳದ ಕೆಲಸ ಆದರೆ ಕಾವ್ಯ ಬಟ್ಟೆ ಅವರೆಲ್ಲ ಗುರುಗಳು ಆಲಕ್ಕಾಗುತ್ತ ತಿರುಗಬೇಕಾಗಿರ್ತಕ್ಕಂಥ ಹುಡುಗ ಒಬ್ಬ ಗುರುವಿನ ಕೃಪೆಯಿಂದ ಗುರುವಿನಲ್ಲಿರ್ತಕ್ಕಂಥ ಜ್ಞಾನ ಸಂಪಾದನೆ ಮಾಡುವುದರಿಂದ ಗುರುವಿನ ಆಶೀರ್ವಾದ ಅಂತಕ್ಕಂಥ ಪಡೆಯುವುದರಿಂದ ಅವ ಏನಾದ್ರು ತಗೊಂಡ ಕೇಳಿದ್ರೆ ಇವತ್ತು ನಮ್ಮ ಉತ್ತರ ಕರ್ನಾಟಕದೊಳಗೆ ಏನೇ ನಮ್ಮ ಕರ್ನಾಟಕ ರಾಜ್ಯದೊಳಗೆ ಅವ ಏನಾಗೇನ ತಗೊಂಡು ಅಂತ ಕೇಳಿದ್ರೆ ಒಬ್ಬ ಸಾಮಾನ್ಯನಾಗಿರ್ತಕ್ಕಂಥ ಇಸ್ಲಾಂ ಧರ್ಮದ ಹುಡುಗ ಇವತ್ತು ಇಡೀ ನಮ್ಮ ಭಾಗಕ್ಕೆ ಅಂದರೆ ಎಲ್ಲ ಜಾತಿ ಧರ್ಮದವರಿಗೆ ಅಂದರೆ ಅಂದ ಕುಂತ ಅದರಿಂದ ಅಲ್ಲಿ ಅವನು ಸೆರಿಪು ತಗೊಂಡ ಮುಸ್ಲಿಮರ ತಗೊಂಡು ಯಾರು ಅನ್ನಂಗಿಲ್ಲ ಇಡೀ ಎಲ್ಲ ಜಾತಿ ಎಲ್ಲ ಮತ ಎಲ್ಲ ಪಂಥದವರು ಕೂಡ ಅವನು ದೇವಸ್ಥಾನಕ್ಕೆ ಅಂದ ಹೋಗ್ತಾರ ಅವನಿಗೆ ನಮಸ್ಕಾರ ಮಾಡ್ತಾರ ಕಾಯಿ ಹೊಡಿತಾರ ಇಷ್ಟೆಲ್ಲ ಮಾಡ್ತಾರಲ್ಲ ಯಾಕೆ ಮಾಡ್ತಾರ ಅಂತ ಗುಣದ ಕೇಳಿದ್ರೆ ಅವ ಒಬ್ಬ ದೇವರನ್ನಾಗಿ ತಯಾರು ಮಾಡ್ತಾನೆ ಒಬ್ಬ ಸದ್ಗುರುನಾಥ ಅದಕ್ಕಾಗಿನೇ ಗುರುವಿನ ಹತ್ರದಿಂದ ಹೋಗಬೇಕು ಗುರು ಗುರುವಾಗಿರ್ತಕ್ಕಂಥವನು ಇರಬೇಕು ಅಂತ ಕೂಡದ ಕೇಳಿದ್ರೆ ಸಮರ್ಥನಾಗಿರ್ತಕ್ಕಂಥ ಇರಬೇಕು ಸುಮ್ಮನೆ ಗುರು ಹತ್ತಿಕ್ಕ ಇವತ್ತಿನ ದಿನ ಅಂದಾಗ ಗುರುಗಳು ಭಾಳ ಮಂದಿ ಆಗ್ಯಾರ ವಿಚಾರ ಅಂದ್ರೆ ನೀವು ಗುರು ಅನ್ನಬೇಕು ಸಂಸಾರ ವಾಜ್ಯ ಐತೆ ಅಂದ್ರೆ ಕಾವ್ಯ ಹಾಕ್ತಾರ ಅವರು ಗುರುಗಳೇ ಏನಕ್ಕೆ ಗೊಮ್ಮತ್ ಅಂದ್ರೆ ಸರಳದ ಕೆಲಸ ಆದರೆ ಕಾವ್ಯ ಬಟ್ಟೆ ಅವರೆಲ್ಲ ಗುರುಗಳು ಆಲಕ್ಕಾಗಂಗಿಲ್ಲ ಏನ್ರಿ ಯಾಕಂದ್ರೆ ಈ ಜಗತ್ತಿನೊಳಗೆ ನೋಡೋಕೆ ನಡೆದಿರ್ತಕ್ಕಂಥ ಇತಿಹಾಸ ಹೇಳ್ತೀನಿ ನಿಮ್ಗೆ ಏನ್ರಿ ಭಾಳ ಮಂದಿ ಕಾವಿ ಬೆಟ್ಟಿ ಹಾಕ್ತಾರೆ ಕಾವಿ ಬೆಟ್ಟಿ ಅಂದರೆ ಸರಳ ನಾವು ಮುಂಜಾನೆ ನಿನ್ನೇನು ಇವತ್ತು ಬೆಳಗ್ಗೆ ಮಾತಾಡಿದ್ವಿ ಕ್ಯಾಡಿಗೆ ಅಪ್ಪರು ನಾವು ಏನು ಎತ್ತಿ ತಿಳ್ಕೊಂಡಂದ್ರೆ ಯಾರು ಸಿಕ್ಕವರೆಲ್ಲ ಕಾವ್ರಿ ಕಾವಿ ಹಾಕ್ಲಿಕ್ಕತ್ತ ಮತ್ತೆ ಅವ್ರು ಜ ಅವ್ರ ಬಲಿಯಿಂದ ಜನ ಬಂದಟ್ಟೆ ಅಂದ್ರೆ ನಮ್ಮ ಪ್ರವಚನಕ ಪುರಾಣಕ ಮಠಮಾನಗಳಿಗೆ ಬರಂಗಿಲ್ಲ ಜನ ಅವರೆಲ್ಲ ಏನು ಮಾಡ್ತಾರೆ ಅಂತ ಕೇಳಿದ್ರೆ ಗುರು ಹತ್ತಿ ಕೂಡ ಅವ್ರಿಗೂ ಕೂಡ ಗುರುನಿ ಅಂತಾರೆ ನಮಗೂ ಕೂಡ ಗುರುನಿ ಅಂತಾರೆ ಆದರೆ ಅವ್ರು ಏನು ಕೆಲಸ ಅಂತಂದ್ರೆ ಸಮಾಜವನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಮಾಡ್ತಾರ ಮಟಕ ನಂಬರ್ ಹೇಳೋರು ಕೂಡ ಅವರು ಗುರುಗಳೇ ಹೇಳ್ತಿಲ್ಲ ರೀ ಮಟಕ ನಂಬರ್ ಹೇಳ್ತಾರಲ್ಲ ಭಾಳ ಮಂದಿ ಅಂದರೆ ಗುರುಗಳಂದ ಮಟಕ ನಂಬರ್ ಹೇಳ್ತಾರೆ ಅವ್ರ ಬಳಿ ಜನ ಭಾಳ ರಾಜಕಾರಣಿಗಳು ದೊಡ್ಡ ದೊಡ್ಡ ವ್ಯಕ್ತಿಗಳು ಇನ್ನು ಪ್ರವಚನ ಕೇಳೋಕೆ ಬರ್ರಿ ಅಂದ್ರೆ ಏನು ಹೇಳ್ತಾನೆ ಒಪ್ಪ ಪ್ರವಚನ ಅಂತ ಹೇಗೆ ರೀ ಅಂತವ ಮಟಕ ನಂಬರ್ ಹೇಳ್ತಾನೆ ಅಂದ್ರೆ ದೊಡ್ಡ ಗುರುಗಳು ಅವರು ಶಾಸ್ತ್ರ ಹೇಳ್ತಾನೆ ಪ್ರವಚನ ಹೇಳ್ತಾನೆ ಅವ ಗುರುನೇ ಅಲ್ಲ ಈ ಲೆಕ್ಕಕ್ಕೆ ಬಂದದ್ದು ನಮ್ಮ ಜನ ಏನ್ರಿ ನಾವೆಲ್ಲ ತಿಳ್ಕೋಬೇಕು ಒಬ್ಬ ಗುರು ಆಗಿರ್ತಕ್ಕಂಥ ಎಂಥವನಾಗಿರ್ಬೇಕು ಅಕೊಂಡು ಕೇಳಿದ್ರೆ ಸಮರ್ಥನಾಗಿರಬೇಕು ಒಬ್ಬ ಗುರು ಮಹಾಜ್ಞಾನಿಯಾಗಿರಬೇಕು ಒಬ್ಬ ಗುರು ತಪಸ್ವಿ ಆಗಿರಬೇಕು ಎಲ್ಲರೂ ಕೂಡ ಗುರುಗಳ ಆಕಿಂದ ಬರಂಗಿಲ್ಲ ಎಲ್ಲರೂ ಕೂಡ ಜಂಗಮನ ಬರೋಂಗಿಲ್ಲ ಬರಂಗಿಲ್ಲ ರೀ ಯಾ ಹೆಂಗಿರ್ಬೇಕು ಒಬ್ಬ ಸದ್ಗುರುನಾಥ ಹತ್ಕೊಂಡು ಕೇಳಿದ್ರೆ ಒಬ್ಬ ಜ್ಞಾನಿ ಆಗಿರ್ತಕ್ಕಂಥ ಸದ್ಗುರುನಾಥನ ಇರಬೇಕು ಸಕಲ ವೇದ ಶಾಸ್ತ್ರಗಳನ್ನು ಕೂಡ ಬಲ್ಲಂತವನಾಗಿರಬೇಕು ಗುರುನಾಥ ಅಂದ್ರೆ ಭಕ್ತನಲ್ಲಿ ಇರ್ತಕ್ಕಂಥ ಅಜ್ಞಾನ ಅಂತಕ್ಕಂಥ ಕಳೆದು ಅಜ್ಜ ಏನವ ಸು ಸುಜ್ಞಾನದ ಬೆಳಕು ಅಂತಕ್ಕಂಥದನ್ನು ಯಾರು ನೀಡ್ತಾರಲ್ಲ ಅವರಿಗೆ ನಮ್ಮ ಗುರುಗಳತ್ತೆ ಕೂಡ ವರ್ತಾಯಿ ಎಲ್ಲರಿಗೂ ಕೂಡ ಗುರು ಅನ್ನಕ್ಕೆ ಬರಂಗಿಲ್ಲ ಎಂಥವ್ರಿಗೆ ಏನಬೇಕು ರೀ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಅಂತಕ್ಕಂಥ ಕತ್ತಲೆ ಕಳೆದು ಸುಜ್ಞಾನದ ಬೆಳಕು ಅಂತ ನೀಡಿ ಆ ಬೆಳಕಿನೊಳಗೆ ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮನನ್ನು ನಮಗೆ ತೋರಿಸ್ತಕ್ಕಂಥ ಸಾಮರ್ಥ್ಯ ಯಾವ ಗುರುವಿನ ಅದಲ್ಲ ಅವ ನಿಜವಾಗಿರ್ತಕ್ಕಂಥ ಗುರುವಿನ ವರ್ತಾಗಿ ಎಲ್ಲರೂ ಕೂಡ ಗುರುಗಳು ಅಲಕ್ಕಾಗಂಗಿಲ್ಲ ನಮ್ಮ ಒಳಗಿರ್ತಕ್ಕಂಥ ಭಗವಂತನನ್ನು ಕಾಣಿಸ್ತಕ್ಕಂಥ ಶಕ್ತಿ ಇರಬೇಕು ಅದಕ್ಕಾಗಿ ನಿಜಗುಣ ಶಿವಗಳಂದರು ಶ್ರೀ ಗುರು ವಚನ ಪದೇ ಸೇವನಾಲಿಸಿದಾಗಳಬೋದು ನನರಿಗೆ ಮುಕುತಿ ಮುಗುತಿ ಎತ್ತಿಕೊಂಡ್ರೇನು ಸಾವಲ್ಲ ನಾವನ್ನು ತಿಳ್ಕೋಬೇಕು ಮುಕ್ತಿ ಅಂದ್ರೇನು ಸಾವಲ್ಲ ಬಿಡುಗಡೆ ಮುಕ್ತಿ ಅಂದ್ರೆ ಸುಖ ಮುಕ್ತಿ ಅಂದ್ರೆ ಆನಂದ ಏನ್ರಿ ಮುಕ್ತಿ ಅಂದ್ರೆ ನೆಮ್ಮದಿ ನಾವು ಮುಕ್ತಿ ಅಂದ್ರೆ ಭಾಳ ದಿನ ಅಂದ ಮುಕ್ತಿ ಒಂದೇನ್ರಿ ಅಂದ್ರೆ ತೀರ್ಕೊಣನ್ರಿ ಎತ್ತಿಕೊಂಡು ನಾವು ಅರ್ಥ ಮಾಡ್ತೀವಲ್ಲ ಏನ್ರಿ ಮುಕ್ತಿ ಎತ್ತಿಕೊಂಡಂದ್ರೆ ಸಾವಲ್ಲ ಏನ್ರಿ ಮುಕ್ತಿ ಅಂದರೆ ಸುಖ ಮುಕ್ತಿ ಅಂದರೆ ಆನಂದ ಈ ಮುಕ್ತಿ ಎಲ್ಲಿ ಸಿಗ್ತದ ತಗೊಂಡೆ ಕೇಳಿದ್ರೆ ಒಂದು ಕಡೆಗೆ ಗುರುವಿನ ಸೇವಾ ಮಾಡಿದ್ರೊಳಗೆ ಸಿಗ್ತದ ಇನ್ನೊಂದು ಕಡೆಗಿಂತ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡೋದ್ರೊಳಗೆ ಸುಖ ಸಿಗ್ತದೆ ಹೊರತಾಗಿ ಏ ಇನ್ನ ಇನ್ನಿತರೊಳಗಿಂದ ಯಾವುದ್ರಾಗ ಸುಖ ಇಲ್ಲ ಅದಕ್ಕಾಗಿ ನಿಜಗುಣ ಶಿವಗಳು ಅಂತಾರೆ ಗುರುವಿನ ವಚನವನ್ನು ಪಾಲನೆ ಮಾಡು ಎರಡನೇದೊಂದು ಹೇಳ್ತಾರೆ ನೋಡು ದುರಿತ ಕರ್ಮವನ್ನು ಅಲ್ಲದಿರು ದುರಿತ ಕರ್ಮ ತೊಗೊಂಡ್ರೆ ಕೆಟ್ಟ ಕೆಲಸ ಮಾಡಬೇಡ ನೋಡಿ ಅವ್ರು ಹೇಳ್ತಾರೆ ಬೆನ್ನಿಗೆ ಹೇಳ್ತಾರೆ ಒಂದು ಕಡೆಗೆ ಗುರುವಿನ ಸೇವಾ ಮಾಡೋ ಒಂದು ಕಡೆಗಿಂದ ಗುರುವಿನ ವಚನವನ್ನು ಪಾಲನೆ ಮಾಡೋ ಇನ್ನೊಂದು ಕಡೆಗಿಂತ ಏನು ಹೇಳ್ತಾರ ತಿಕೊಂಡಂದ್ರೆ ನೀನು ಏನು ಮಾಡ್ಬೇಕತ್ತಂದ್ರೆ ಇನ್ನೊಬ್ಬರು ಮನಸ್ಸಿಗೆ ನೋವು ಕೊಡಬೇಡ ದುರಿತ ಕರ್ಮವನ್ನು ಅಲ್ಲದಿರು ಕೆಟ್ಟ ಜನ ಹೋಗಬೇಡ ಇದೇ ಮಾತಾನೆ ಹನ್ನೆಣ್ಣ ಸತಮಾನ್ದೊಳಗೆ ಬಸವಣ್ಣವರು ಹೇಳಿದ್ರು ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಮುನಿಯ ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ತನ್ನ ಬಣ್ಣಿಸಬೇಡ ಇದಿರು ಹಳೆಯಲು ಬೇಡ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ನೋಡಿರಿ ಅವ್ರು ಎರಡು ಚಂದ ಹೇಳ್ತಾರೆ ಬಸವಣ್ಣವ್ರು ಇವರು ಸಪ್ತ ಸೂತ್ರಗಳನ್ನು ಬಸವಣ್ಣವ್ರಿಂದ ಹೇಳಿದ್ರೆ ಐದು ಸೂತ್ರಗಳನ್ನು ನಿಜಗುಣ ಶಿವಗಳೆಂದು ಹೇಳುತ್ತಾರೆ ಬಸವಣ್ಣವ್ರು ಏನಂತಾರೆ ಕೆಟ್ಟದ್ದು ಮಾಡಬೇಡಪ್ಪ ಕಳಬೇಡ ಕಳತನ ಮಾಡಬೇಡ ಕೊಲೆ ಮಾಡಬೇಡ ನಿನ್ನ ನೀನೇ ವರ್ಣನ ಮಾಡ್ಕೊಳಕೆಂದು ಹೋಗಬೇಡ ಇನ್ನೊಬ್ಬರ ಮನಸ್ಸಿಗೆಂದ ನೋವು ಕೊಡಬೇಡ ಕೆಟ್ಟದ್ದು ಮಾಡಬೇಡ ಪ್ರಾಣಿಗಳ ಪ್ರಾಣಿ ಹಿಂಸೆ ಮಾಡೋಕ್ಕೆ ಹೋಗಬೇಡ ಇನ್ನೊಬ್ರಿಗಿಂತ ಕೊಲೆ ಮಾಡೋಕೆಂದು ಹೋಗಬೇಡ ನಿನ್ನ ಕೈ ಮೇಲೆ ಯಾವನು ಕೂಡ ಬದುಕಿ ಇರುವರಿಗಿೂ ಕೂಡ ಪಾಪ ಕಾರ್ಯಗಳು ಆಗಬಾರದು ಈಟೆ ಹೇಳ್ತಾರಲ್ಲ ಗುರುವಿನ ಒಂದು ಕಡೆ ಗುರುವಿನ ವಚನವನ್ನು ಪಾಲನೆ ಮಾಡು ಏನು ಎರಡನೇದ್ದೇನು ಹೇಳ್ತಾರ ಏನು ರೀ ಎರಡನೇದ್ದೇನು ಹೇಳ್ತಾರ ನಿನ್ನಿಂದ ಯಾವ ಪಾಪ ಕಾರ್ಯಗಳು ಕುಡಿದು ಆಗಬಾರ್ದು ಜೈನ ಧರ್ಮದೊಳಗೆ ಒಂದು ಮಾತು ಹೇಳ್ತೀನಿ ಜೈನರದೊಳಗೆ ಶ್ವೇತಾಂಬ್ರತಿ ಕೊಡದು ಬರ್ತಾರ ಕಲ್ಪನೆ ಇರಲಿ ನಿಮ್ಗೆ ಶ್ವೇತಾಂಬ್ರತಿ ಬರ್ತಾರ ಅವ್ರು ಬಿಳಿ ಬಟ್ಟೆನೇ ಹುಟ್ಟಿರ್ತಾರ ಅವರೆಲ್ಲ ಮೂಗಿಗೆ ಬಾಯಿಗೆ ನಾವೆಲ್ಲ ಮಾಸ್ಕ್ ಹಾಕೊಂಡಿದ್ದೀವಿ ನೋಡಿರಿ ನಾವು ಯಾವಾಗ ಗೊತ್ತಾಯ್ತು ನಮ್ಮ ಮಾಸ್ಕ ಯಾವಾಗ ಗೊತ್ತಾಯ್ತು ರೀ ಕರೋನಾ ಬಂದ ಕೂಡ ಹೇಳ್ತೀನಿ ಎಪ್ಪು ನೋಡ್ಬೇಕು ನನಗೆ ಬಂದು ಈ ಮೈಕ್ ಮುಟ್ಟಿದ್ರೆ ನಿಮ್ಮ ಕರೇನ ಬರ್ತಾನ ಅಂದರು ನನಗೆ ಈ ಮೈಕ್ ಮುಟ್ಟಿದ್ರೆ ಕರೋನ ಬರ್ತದಂತಂದು ಮೈಕೆ ಮುಟ್ಕೊಡ್ಲಿಲ್ಲ ನನಗೆ ಏನು ರೀ ಮಾತಾಡೋದಿಲ್ಲ ತಾಯಿ ಇರಲಿ ತಂದಿರಲಿ ಎಣ್ ತಿರಲಿ ಗಾಂಡಿರಿ ಮುಟ್ಟೋದಿಲ್ಲ ಸೀನದ ಯಾವಾದ್ರೆ ಒಂದು ಸೀತ್ತಲ್ಲ ಮುಗಿತ್ತು ನೋಡಿದ್ವಿ ಆಂಬುಲೆನ್ಸ್ ಬತ್ತೆ ಸೀನು ಬಂದರೂ ಸೀನದಿಲ್ಲ ಕೆಮ್ಮು ಬಂದರೂ ಅದಿಲ್ಲ ಏನರ ಕೆಮ್ಮುದ್ರೆ ಬರ್ತದೆ ಮಾತಾಡಿದ್ರೆ ಬರ್ತದೆ ನಾವೆಲ್ಲ ಮಾಸ್ಕ್ ಹಾಕೋತಿದ್ದೇವಿಲ್ಲ ಆದ್ರೆ ನಾವು ಕರೋನಾ ಬಂದಾಗ ಮಾತ್ರ ಅಂದರೆ ಮಾಸ್ಕ್ ಹಾಕ್ಕೊಂಡಿವಿ ಜೈನ ಧರ್ಮದೊಳಗೆ ಶ್ವೇತಾಂಬ್ರ ತಗೊಂಡು ಇರ್ತಾರೆ ಅವರು ಶ್ವೇತಾಂಬ್ರದಿಂದ ಬಿಳಿ ಬಟ್ಟಿ ಬಿಟ್ಟಿರ್ತಾರೆ ಅವ್ರು ಯಾವತ್ತೂ ಕೂಡ ಮಾಸ್ಕ್ ಹಾಕೊಂಡಿರ್ತಾರೆ ಯಾಕೆ ಇರ್ತಾರ ಅಂದ್ರೆ ಉಸಿರಾಡುವಂಥ ಪ್ರಸಂಗದೊಳಗೆ ಒಂದು ಸಣ್ಣ ಕ್ರಿಮಿನೂ ಕೂಡ ನನ್ನ ನನ್ನ ಮೂಗಿನೊಳಗೆ ಅಥವಾ ಬಾಯಿಯೊಳಗ ಬಯ್ತು ಅಂತಂದ್ರೆ ಅದು ಪ್ರಾಣ ಬಿಡ್ತು ಅತ್ತಿಕ್ಕೊಂಡಂದ್ರೆ ನನ್ನ ಜೀವ ಹಿಂಸೆ ಮಾಡ್ದಂಗೆ ಆಗ್ತದೆ ಅಂತಂದು ಮಟ್ಟಿಗೆ ನಮ್ಮ ಮೂಗಿಗೆ ಮಾಸ್ಕ್ ಹಾಕೊಂಡಂತ ತಿರುಗಾಡ್ತಾರೆ ನೋಡಿ ಅವ್ರದ್ದು ಹೆಂಗೆ ರೀ ಒಂದು ಇರಿವಿಯನ್ನು ತುಳಿಯಂಗಿಲ್ಲ ನಾವ ಅದು ಅಪ್ಪಿ ತಪ್ಪಿ ಇರಿವಿನ ಆಕಡೆ ಈ ಕಡೆ ಹೊಂಟಿದ್ರೆ ಅದ್ರ ಮ್ಯಾಲ ಕಾಣ್ತಿವ್ರಿ ಯಾಕೆ ಅದನ್ನು ಕೊಂದೇ ಬಿಡ್ತೀವಿ ಹ್ಞೂ ನಂಬಲ್ಲಿ ಎಟ್ಟು ನೋಡಿರಿ ಅದನ್ನೆಂತ್ವರು ಶರಣರು ಅಲ್ರಿ ಇನ್ನೊಂದು ಜೀವಿಗೆ ನಿನ್ನಿಂದ ನೋವು ಆಗಬಾರ್ದು ಇನ್ನೊಂದು ಪ್ರಾಣಿಗೆ ನಿನ್ನಿಂದ ದುಃಖ ಆಗಬಾರ್ದು ಏನು ರೀ ಬರೀ ಅಂದ ಮನುಷ್ಯರಿಗೆ ತಟ್ಟಿ ಅತ್ತಲ್ಲ ಮನುಷ್ಯರಿಗೆ ಎಟ್ಟು ನಾವು ಚಿತ್ರಹಿಂಸೆ ಕೊಡ್ತೀವಿ ರೀ ಆಡ್ತೀವಿ ಏನ್ರಿ ಏನೋ ಟೀಕಾ ಮಾಡ್ತೀವಿ ಏನೋ ನಿಂದ ಮಾಡ್ತೀವಿ ಇನ್ನೊಬ್ರು ಮನಸ್ಸಿಗೆ ಗಾಸಿ ಮಾಡ್ತೀವಿ ಇನ್ನೊಬ್ಬರ ಮನಸ್ಸಿಗೆ ಅಂದರೆ ದುಃಖ ಕೊಡ್ತೀವಿ ಎಟ್ಟರ ಮಟ್ಟಿಗೆ ನಾವು ಕೆಟ್ಟದ್ದು ಮಾಡ್ತೀವಿ ಎಷ್ಟು ಇವತ್ತು ಬದುಕಿನೊಳಗೆ ಇವತ್ತೆಲ್ಲ ಏನು ನಡೆದ ತಗೊಂಡಾಗ ಕೇಳಿದ್ರೆ ಇವೆಲ್ಲ ಕೊಲೆಗಳು ಇವೆಲ್ಲ ನಡೆದಿದ್ದು ಎದ್ರ ಸಲುವಾಗಿ ತಗೊಂಡು ಕೇಳಿದ್ರೆ ಒಂದೇ ಒಂದು ಮಾತು ಪ ಇಷ್ಟಪಡ್ತೀನಿ ಪುಣ್ಯಾತ್ಮರೆ ನಮ್ಮಲ್ಲಿ ಎಲ್ಲಿ ಸಂಸ್ಕಾರ ಕಮ್ಮಿ ಆಗ್ಯದಲ್ಲ ಅಲ್ಲೆಲ್ಲ ಇವು ಕೊಲೆ ಏನರ ಸುಲಿಗೆ ಇಂಥವೆಲ್ಲ ಅನ್ಯಾಯಗಳು ಅತ್ಯಾಚಾರಗಳು ನಡೀತಾವ ಸಂಸ್ಕಾರ ಕಮ್ಮಿದ್ದಲ್ಲಿ ಅದಕ್ಕೆ ನಾವು ಮನುಷ್ಯರಾಗಿ ಅಂದ ಹುಟ್ಟೋದು ಬೆಳಕ ನಾವು ಸಂಸ್ಕಾರವಂತರಾಗಬೇಕು ತಂದೆ ತಾಯಿ ಬಳಿ ಇರ್ತಕ್ಕಂಥ ಗುಣಗಳನ್ನು ಮಕ್ಕಳ ಬಲಿಯಿಂದ ಬರ್ತಾವ ನಾವು ಮಕ್ಕಳಂದ ಒಳ್ಳೆಯವರಾಗಿದ್ದೀವಿ ಯಾವ ತಂದೆ ತಾಯಿ ಒಳ್ಳೆಯವರಾಗಿದ್ವಿ ಅಂದ್ರೆ ತಂದೆ ತಾಯಿ ಸಂಸ್ಕಾರವಂತರಾಗಿದ್ದೀವಿ ಅಂದ್ರೆ ತಂದೆ ತಾಯಿ ನಾವು ಮನೆಗಿಂದ ಏನು ಮಾತಾಡ್ತೀವಿ ಅದನ್ನೆಲ್ಲ ಮಕ್ಕಳು ಕಲಿತಾವ ತಂದೆ ತಾಯಿ ಏನು ಕೆಲಸ ಮಾಡ್ತೀವಿ ಅದನ್ನು ಮಕ್ಕಳು ಕಲಿತವ ಮೊದಲು ನಾವು ತಂದೆ ತಾಯಿಯಿಂದ ಸಂಸ್ಕಾರವಂತರ ಆಗಿವಂದ್ರೆ ಮಾತ್ರ ಏನ್ರಿ ಮಕ್ಕಳನ್ನು ಕೂಡ ಒಳ್ಳೆ ಮಾರ್ಗದೊಳಗೆ ಬರ್ತಾರ ಮಕ್ಕಳನ್ನ ಕೂಡ ಒಳ್ಳೆ ದಾರಿ ಒಳಗೆ ಅದನ್ನು ನಡಿಲಿಕ್ಕೆ ಹಾಕೋದು ಹೌದಲ್ರಿ ನೀವು ಮನ್ಯಾಗೂ ಸುಮ್ಮನೆ ಸುಮ್ಮ ಸಣ್ಣ ಉದಾಹರಣೆ ಹೇಳ್ತೀನಿ ನಿಮಗೆ ನೀವು ಮನೆಯಾಗಿಂದ ಏನು ಮಕ್ಕಳು ಮಕ್ಕಳನ್ನು ಮಾಡ್ತಾವೆ ಒಂದು ಹುಡುಗ ಅಂಗಳದಾಗ ಯಾವನೋ ಒಬ್ಬ ಬಂದ ತಮ್ಮ ನಿಮ್ಮ ಅಪ್ಪ ಅಪ್ಪಲೇನೋ ನಮ್ಮ ಅಪ್ಪ ರೊಟ್ಟಿ ಮಾಡ್ಲಾಕತ್ತೀ ಅದು ಮ ನಿಮ್ಮ ಏನು ಮಾಡ್ತಾಳೆ ನಮ್ಮ ದಾಡಿ ಮಾಡ್ಕೊಳಕತ್ತೀ ಒಂದು ಹುಡುಗ ಸುಮ್ಮ ಆಡ್ಲಕ್ಕತ್ತದ ಅಂಗಳದಾಗ ಯಾವನೋ ಬಂದಾನ ಪಾಪ ಅದು ಬಂದ್ರೆ ನಿಮ್ಮ ಅಪ್ಪ ಏನು ಮಾಡಕತ್ತ ಅಪ್ಪ ರೊಟ್ಟಿ ರೀ ನಿಮ್ಮವ್ವ ನಮ್ಮಅುದ್ದ ದಾಡಿ ಮಾಡ್ಕೊಳಕತ್ತ ಯಾಕೆ ಹಿಂಗಂತದು ನೀವು ಮಾತಾಡಿದ್ದೆವು ಮಾತಾಡ್ತಾವೆ ರೀ ನಾ ಯಾಕೆ ಕೇಳಕೆ ನೀನು ತಂದಿ ತಾಯಿ ಏನು ಮಾತಾಡ್ತಿರಲ್ಲ ಅದನ್ನು ಮಕ್ಳು ಕಲಿತಾವ ಇವಾಗ ಆಕ್ಳು ಕೂಡ ಕೊಂಟಿದ್ರೆ ತಿಳ್ಕೊರಿ ನೀವು ಹೆಣ್ಮಕ್ಳು ಏನಂತೀರಿ ಅಯ್ಯ ಇವತ್ತು ನಾನು ನಾ ನಿರಾರ ನನಗೆ ಬರುವ ಹೊತ್ತನಾಗ ಒಂದು ಹಣ್ಣು ತೊಗೊಂಬ್ರಿ ಯಾಕೆ ರೀ ಅಂತೀರಿ ಇಲ್ಲ ನೀ ಜಲ್ದಿ ಬರ್ರಿವಾ ಅಂತೀರಿ ಗಂಡಗೆ ಗಂಡಿಗೆ ಎವ್ವ ಅಂತೀರಿ ನೀವು ಅಂತೀರಿ ಇಲ್ಲ ಗಂಡಗೆ ಯವ್ವ ಅಂತೀರಿ ಅಯ್ಯ ನೀವು ಜಲ್ದಿ ಬರ್ರಿವಾ ನನಗೆ ಸೀರೆ ತೊಂಬರ್ರಿವಾ ನನ್ನ ಬಳಿ ತೊಗೊಂಬರ್ರಿವಾ ಅರ್ತೀನ ತೋಪ ಅಮ್ಮ ಹೆಣತಿ ದರ್ಶನ ತವರು ಓಪ ಅದು ಓಪ ಓಪ ಅನ್ನೋದ್ರಿಗೆ ಅದು ಪಾರ ತಿಳ್ಕೊ ಅವ್ರಿಗೆ ಅವಗೆ ಅಪ್ಪ ತಿಳ್ಕೊಂಡ್ಬಿಟ್ರಿ ನೀವು ತೊಗೊಂಬರ್ರ್ಯವ ಬರ್ರ್ಯವ ಅನ್ನೋದು ಕೂಡ ಇದು ಅಪ್ಪಗೆಂದು ಅವತ್ತು ತಿಳ್ಕೊಂಡು ನೀವು ಮನೆಗೆ ಏನು ಮಾತಾಡ್ತೀರಿ ಅದನ್ನೇ ಮಾಡ್ತಾವಲ್ಲ ರೀ ಹೌದಲ್ಲ ರೀ ಮನೆಗೆ ಅಂದ್ರೆ ನೀವು ಏನು ತಂದೆ ತಾಯಿ ಏನು ಮಾಡ್ತೀರಿ ಅದನ್ನೇ ಮಾಡ್ತಾವೆ ಈಗ ಶರಣರು ಮಕ್ಕಳಂಗೆ ನಮ್ಮ ಮಕ್ಕಳೆಲ್ಲೆಲ್ಲ ಲಿಂಗ ಪೂಜೆ ಮಾಡಿದ್ದು ನೋಡಿರಿ ರನ್ಯೂ ಕೆಸರು ಲಿಂಗದ ಪೂಜೆ ಮಾಡಿದ್ದು ನೋಡಿದ್ರೆ ಆಟ ಆಡಿದ್ದು ನೋಡಿರಿ ನೀವು ನಮ್ಮ ಹುಡುಗರು ಹಾಗಂತಾವ್ ಆಟನೇ ಆಡೋಂಗಿಲ್ಲ ಇವು ಏನು ಮಾಡ್ತಾವೆ ಎಲ್ಲರೂ ಓಣೆ ಎತ್ತಿನ ಗಾಡಿ ನಿಂತಿದ್ವು ಅಂತಂದ್ರೆ ಒಂದು ಕೌದಿ ತರ್ತಾವ ಮನೆಯೊಂದು ಕೌದಿ ಇತ್ತಂದ ಗಾಡಿ ಕಟ್ಟಿ ನೀ ಗಾಂಡಾತ ನಾ ಎಣಿತಾತಪ್ಪ ಇವು ನಮ್ಮೂ ನೋಡ್ರಿ ಆಟ ಆಡ್ತಾವೆ ಯಾಕೆ ಆಡ್ತಾವಿಲ್ಲ ನೀವು ಉಣೆಗ ಆಡ್ತಿರ್ತಾವೆ ನೋಡ್ಬೇಕು ನೀವು ನೀ ಗಾಂಡತ್ತಾ ನಾ ಎಣಿತಾತ ನೀವು ಗಾಂಡಾದ ಹೊಲಕ್ಕೆ ಹೋಗ್ಬೇಕತ್ತಪ್ಪ ಅದು ಎಣಿತ ಮ ನೀ ಹೆಣಿತ ಅದಕ್ಕೆ ನೀವು ಮನೆಗೆ ಅಡುಗೆ ಮಾಡ್ಬೇಕತ್ತ ಅಂದು ಮನೆಗೆ ಎಲ್ಲಿ ದಂಡ ದಂಡತ್ತವ ತಂದೆಂದ ಅದು ಎರಡು ಎತ್ತು ಮಾಡ್ತಾವೆ ಅದು ಒಳಗೆ ಬ್ಯಾಲೆನ್ಸ್ ಸೊಪ್ಪಿ ಸುಲಿದಿಂದ ಅದು ಕೋಡ ಗಿಡ ಮಾಡಿ ಎರಡು ಎತ್ತು ಮಾಡಿ ಗಳೆ ಮಾಡಿ ಏನರೀ ಗಾಡಿ ಮಾಡಿ ಇಟ್ಟೆಲ್ಲ ಮಾಡಿ ಅವ ಇದ್ರಿಂದ ಅವ್ ಹೊಲಕ್ಕು ನೇಗಿ ಓಡಲಾಕ ಗಳೆ ಹೊಡ್ಲಕ್ಕ ನಾವು ಗೊಳೆ ಹೊಡ್ಲಕ್ಕೆ ಹೋಗ್ಕಿನತ್ತ ನಿಮ್ಮ ಮನ್ಯಾಗ ಅಡುಗೆ ಮಾಡ್ಬೇಕತ್ತಾ ಏನೋದ್ರಾಗಿದ್ದು ಮನೆಗೆ ಹೆಣ್ಣು ತೆಗೆದು ಇದೊಂದು ಮೂರು ಕಲ್ಲು ತರ್ತದ ತಂದೆಂದ ಮೂರು ಕಲ್ಲು ಇಟ್ಟು ಒಲೆ ಮಾಡ್ತದೆ ಏನು ರೀ ಒಂದು ಹಗಲಂದು ಕ ಹಂಚು ತರ್ತದ ನೋಡ್ರಿ ತಿಪ್ಪೆ ಮ್ಯಾಗ ಬಿದ್ದಿದ್ದು ಹೊಡೆದಿದ್ದು ಗಡಿಗೆ ಹಂಚು ಅದನ್ನು ತಂದು ಒಲೆ ಮ್ಯಾಗ ಇಡ್ತದದು ರೊಟ್ಟಿ ಬೈಸೋ ಹಂಚು ಇನ್ನೊಂದು ಹಗಲನ ಕಲ್ಲು ತರ್ತದ ಅದು ರೊಟ್ಟಿ ಬಡ್ಯೋ ಕಲ್ಲ ಎಲ್ಲರೂ ಮುಳುಗ್ ಕಂಟಿ ಮ್ಯಾಗೆ ಹಗಲನು ಎಲಿ ತರ್ತದ ಎಲಿ ತಂದು ಆ ಕಲ್ಲಿನ ಮ್ಯಾಗೆ ಇಟ್ಟು ಟಪ ಟಪ ಟಪ್ ಟಪ ರೀ ಬಡೀತದ ಇಟ್ಟೆಲ್ಲ ಬಡ್ಯದ ಅವ ಗಂಡ ಬರ್ತಾನೆ ಗಂಡ ಗಂಡಾಗಿದ್ದು ನಾ ಈಗ ಹೊಲದಿಂದ ಅಂದ ಅಂದ್ಕೂಳ ಅದಕ್ಕೆ ಒಂದು ಕಲ್ಲು ಕೊಡ್ತದ ಅಂದ್ರೆ ತಂಬಿ ಏನ್ರಿ ನಿಮ್ಮ ಮುಖ ತೊಕೊಬೇಕತ್ತಾ ಯಾವಾಗ ಅದ ಮುಖ ತೊಕೋಣ ಮಾಡ್ಕೊಂಡು ಒಳಗೆ ಬತ್ತು ಒಳಗೆ ಬಂದ್ಕೊಂಡು ನೀವು ಊಟ ಮಾಡ್ಬೇಕತ್ತ ಅಂದ್ಕೂಳ ಮತ್ತೊಂದು ಕಲ್ಲು ಕೊಡ್ತದ ಗಂಗಾಳ ಅದ್ರ ಮೇಲೆ ಅದನ್ನು ಎಲಿ ಬಿಡದಿರ್ತಲ್ಲ ಅದ್ರ ಮೇಲೆ ಅದು ಎಲಿ ಹಚ್ಚಿ ಏನು ರೀ ಒಂದಿಟ್ಟು ಮಣ್ಣು ಹಸ್ತದ ಶೇಂಗದ ಹಿಂಡಿ ಅರಿ ತಿಳ್ಕೊರಿ ಏನು ಪಲ್ಯ ಅರಿ ತಿಳ್ಕೊ ಏನು ರೀ ಅದ್ರ ಮ್ಯಾಲ ಒಂದಿಟ್ಟು ಮಣ್ಣು ಹಸ್ತದ ಅದು ಏನು ಮಾಡ್ತದೆ ಅದೇ ಎಲಿ ಹರ್ಕೊಂಡು ಅದು ಮಣ್ಣು ತಗೊಂಡು ಬಾಯ್ಬಿಲಿ ತಿನ್ನೋಲ್ಲ ಚಲೋ ಲೋಚ ಚಲೋ ಚಲೋ ಮಾಡತ ಮಾಡೋದು ಬಳಕಿದ್ರಿಂದ ಹ್ಞೂ ಇವು ನಂದು ಆಯ್ತತ್ತ ನೀವು ಉಣ್ಬೇಕತ್ತಪ್ಪ ಹೆಣ್ತಿಗೆ ಅದನ್ನು ಒಂದು ಎಲ್ಲಿ ತಗೋತದ ಅದ್ರಾಗ ಮಣ್ಣು ತಗೋತದ ತಾನು ಅಲ್ಲತ್ತಲತು ಮಾಡ್ತದ ಈಗ ಹೊತ್ತು ಮುಣತತ್ತ ಆಟ ಸಾಕತ್ತ ಆ ತಗೊಂಡು ಕೌದಿ ತೊಗೊಂಡು ಮನೆ ಕಡೆ ಹೋಗ್ಬಿಡ್ತು ನೀವು ಮನೆಗೆ ಈಟೆ ಮಾಡಿರಲಿಲ್ಲ ಇಲ್ಲ ರೀ ಈಟೆ ಮಾಡಿರಲಿಲ್ಲ ಹೆಣತಿ ಅದ ಹೊಲಕ್ಕೆ ಹೊಲಕ್ಕೋಗ್ಬೇಕು ಇದು ಈಟೆ ಕಲಿಸ್ರಿ ನೀವು ಮಕ್ಕಳಿಗೆ ಮಕ್ಕಳಿಗೆ ಮುಂಜಾನೆದ್ದು ಧರ್ಮ ಸಂಸ್ಕಾರಗಳನ್ನು ಕೊಡಬೇಕು ಮಕ್ಕಳಿಗೆ ಇಂಥವೆಂದಾಗ ಕಲಿಸೋದಲ್ಲ ಏನ್ರಿ ರೀ ಗಂಡಂದ್ರೆ ಏನು ಹೆಣ್ತಂದ್ರೆ ಅಂದ್ರೆ ಕೀಟಿಟ್ಟು ಪೂಸ್ಗಳಿಗೆ ಗೊತ್ತದ ಈಗ ಅವಾಗಿ ನಂಗೆ ಅಂದ್ರೆ ಮಳ್ಳೀಲಿ ಮಕ್ಕಳು ಈಗ ಅಲ್ಲ ರೀ ಇನ್ನೂ ಅದು ಕಣ್ಣೇ ಕಣ್ಣೆಚ್ಚಾಗಿರ್ತಿದಂಗೆಲ್ಲ ಮೊಬೈಲ ಅದಕ್ಕೆ ನೀವು ಈಗ ಜೋಗಗಳು ಪದಾಗಿದ್ದ ಹಾಡೋದು ಈಗ ಅದು ಏ ಮಾಡ್ತದ್ಕುಳು ಒಯ್ದು ಮೊಬೈಲ್ ಹಚ್ಚಿಟ್ಟು ಪದ ಏನು ರೀ ಗಪ್ಪೆ ಮೊಬೈಲ್ ಕೊಟ್ರಲ್ಲ ಗಪ್ಪೆ ನೀವು ಅದು ಏ ಮಾಡಿದ್ರಾಗೆ ಒಯ್ದು ಬರ್ಬೋದು ಅವಾಗಿ ಏನು ತೊಟ್ಟದಾಗ ಹಾಕಿ ಜೋ ಜೋ ಜೋಜೋ ಜ್ಯೋತಿ ಯಾಕಂದ ಏನು ರೀ ಪೂರು ಟೇಗ್ರಾ ಮಾದಿ ಜನ ಸೀತಾ ಬಂದ ತಗೊಂಡು ಹಿಂಗೆ ಪದಗಿದ ಹಾಡೋದು ಇಲ್ಲಿ ಈಗ ಅದು ಏ ಮಾಡೋದು ಕೊಡ್ರಿ ಒಯ್ದು ಮೊಬೈಲ್ ಅದಕ್ಕೆ ಮಾತು ಬರಲ್ಲ ಕಥೆ ಬರಲ್ಲ ತನ್ನ ಕೈನೇ ತನ್ನ ಎತ್ತಿಟ್ಕೊಳಕ್ಕೆ ಹಾಕೋಲ್ಲ ಅದು ಮೊಬೈಲ್ ನೋಡೋವು ಇವತ್ತಿನ ದಿನ ಮನೆಗೆ ಎಲ್ಲ ಗಂಡ ಗಂಡ್ತಿ ಎಲ್ಲ ಆಟಗಳು ಗೊತ್ತಾವೆ ಆದ್ರೆ ಅವು ಮಕ್ಕಳಿಗೆ ಏನು ಗೊತ್ತಿಲ್ಲ ತಕೊಂಡ್ರೆ ಧರ್ಮ ಸಂಸ್ಕಾರ ಕೊಡ್ರಿ ಏನ್ರಿ ಬೆಳಗ್ಗೆ ಎದ್ದು ಕೂಡ ನಿಮ್ಮ ಜೊತೆ ಒಳ ಮಕ್ಳು ಸ್ನಾನ ಮಾಡಿಸಿ ಏನ್ರಿ ರೀ ನೀವು ಪೂಜೆ ಮಾಡ್ಕೊರಿ ಏನ್ರಿ ರೀ ಅವಕ್ಕೂ ಮೈ ತುಂಬ ವಿಭೂತಿ ಹಚ್ಚ್ರಿ ನೀವು ಎಮ್ಮ ಮೈ ತುಂಬ ವಿಭತಿ ಹಾಸ್ಕೊಂಡು ಮಕ್ಕಳಿಗಿಂದ ಒಳ್ಳೆ ಧರ್ಮ ಸಂಸ್ಕಾರಗಳನ್ನು ಕೊಡ್ರಿ ಮಕ್ಕಳಿಂತ ಆಟಗಳನ್ನು ಆಡಂಗಿಲ್ಲ ಅವನು ಕೊಡೋದು ಶರಣ್ ಅವನು ಕೊಡೋದು ಸಂತ ನಾವು ಏನು ಮನೆಯಾಗ ನಾವು ಏನು ಕಲಿಸ್ತೀವಿ ಅದೆಲ್ಲ ತಯಾರು ಅದಕ್ಕಾಗಿ ಹೇಳ್ತಾರೆ ಮನೆಯ ಮೊದಲ ಪಾಠಶಾಲೆ ಮನೆ ಮೊದಲನೇ ಗುರು ಯಾರು ಹೊತ್ತು ಕೊಡಂದ್ರೆ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿನೇ ಮೊದಲು ಗುರು ಆಮೇಲೆ ನಾವೆಲ್ಲ ನಾವೆಲ್ಲ ಆದ ಬಳಿಕ ನಾವು ಪ್ರವಚನೆ ಹೇಳಕ್ಕೆ ಬರ್ತೀವಿ ಹೌದು ಇಲ್ಲಿ ಮೊದಲು ನೀವು ಏನಂದ್ರೆ ಪಾಠ ಕಲಿಸ್ಬೇಕಾಗಿರ್ತಕ್ಕಂಥವ್ರು ಧರ್ಮದ ಶಿಕ್ಷಣ ಕಲಿಸ್ಬೇಕಾಗಿರ್ತಕ್ಕಂಥವ್ರು ಅವಾಗ ಸನ್ಮಾರ್ಗ ತೋರಿಸ್ಬೇಕಾಗಿರ್ತಕ್ಕಂಥವ್ರು ಯಾರು ಗೊತ್ತಂದ್ರೆ ಜನ್ಮ ನಡೀತಕ್ಕಂಥ ತಂದೆ ತಾಯಿನೇ ಪುಣ್ಯಾತ್ಮರೆ ಅಂಥ ಮಕ್ಕಳನ್ನು ನೀವೇನು ಮಾಡ್ಬೇಕಂತಂದ್ರೆ ಧರ್ಮ ಸಂಸ್ಕಾರ ಸಿಗಬೇಕಾಗಿತ್ತು ಅಂದ್ರೆ ಇಂಥ ಪೂಜ್ಯರಾಗಿರ್ತಕ್ಕಂಥವ್ರು ಬಳಿ ಕಳಿಸ್ರಿ ಏನ್ರಿ ಅವರು ಧರ್ಮ ಸಂಸ್ಕಾರವನ್ನು ಕೊಡ್ತಾರೆ ನಿಮ್ಮ ಮಕ್ಕಳು ಕೊಡುವ ಶರಣರ ಹಾಕ್ಕವ ಸಂತ ಇಲ್ಲದ ಇದ್ರೆ ಇವು ಏನು ನೋಡಿರಿ ಸಂಸ್ಕಾರ ಎಲ್ಲ ಹತ್ತಿಕ್ಕೊಂಡಂದ್ರೆ ಸಾಕು ಇವು ಕಳತನ ಮಾಡೋದು ಕಲಿತವ ಒಲೆ ಮಾಡೋದು ಕಲಿತಾವ ಇವೆಲ್ಲ ಕಲಿಸೋರು ನೀವೇ ಏನು ರೀ ಮಕ್ಕಳಿಗೆಂದ ಈ ಬಿಡಿ ಸೇರಿದ ಕಲಿಸೋರು ನೀವೇ ನೀವೆಲ್ಲ ಮನೆಯಾಗ ಅದು ಹುಡುಗ ಅಂಗಳದಾಗ ಆಡ್ತಿರ್ತದ ಏಯ್ ಮಲ್ಲೆ ಬಾಯಿಲಿ ಏನು ಪಪ್ಪ ಇದು ಬೈದು ಆ ನಿಮ್ಮ ಮಮ್ಮಿ ಎಲ್ಲ ಹಚ್ಚಿ ಮಾಡೋರ್ ಬೆಂಕಿ ಹಚ್ಕೊಂಡು ಬಾಯ್ದು ಅದು ಬೆಂಕಿ ಹಚ್ಕೊಂಡ್ಬರ್ಲಿಕ್ಕೆ ಬರ್ತದ ಅವ್ರ ಅವ್ವು ಒಲೆಗೆ ಹಚ್ಚ ಕೊಡ್ತಾಳೆ ಅದು ಹುಡುಗ ನೋಡ್ತಾ ನಮ್ಮ ಅಪ್ಪ ಮೂಗನೇ ಹೋಗಿ ಏನ್ರಿ ಮಾಪ್ಪ ಮೂಗನ್ಯಾಗ ಹೋಗಿ ಬಿಡ್ತಾನೆ ಹೆಂಗೆ ಬರ್ತಿರ್ಬೇಕು ಹೋಗಿ ಹೀಗೆ ನಿಂತ್ಕೊಂಡು ಜೊಗ್ಗತದ ಜೊಗ್ಗುದ್ರಾಗಿದ್ದು ಅವ್ರವ್ ಇದನ್ನ ನೋಡಿ ಕುಡಬೇಕಿಲ್ಲ ಎಡು ರೀ ನೋಡಿರಿ ಇನ್ನು ಮಲ್ಲೆ ಎಟ್ಟು ಚಂದ ಬಿಡಿಸಿ ಅದಕತ್ತ ಅಲ್ಲಲ್ಲ ಅಲ್ಲ ಏನು ದೊಡ್ಡ ಯುದ್ಧದಾಗ ಗೆದ್ದು ಬಂದನು ಮಗ ಏನು ರೀ ಚಂದ ಚೆಂದ ಬಿಡಿಸಿ ಅದಕ್ಕ ಮಗ ಇದು ಬಿಡಿಸದ ಕಲಿಸೋರು ಯಾರು ನೀವೇ ಏನ್ರಿ ರೀ ಕಿಸ್ಯ ಕತ್ತರಿಸೋದು ಕೊಲೆ ಮಾಡೋದು ಕಲಿಸೋರು ಯಾರು ಯವ್ವ ನೀವೇ ಕುಡಿಯೋದು ಕಲಿಸೋರು ಯಾರು ನೀವೇ ಇದು ಇನ್ನೂ ಹಳ್ಳಿಗಿನ ಅಟ್ಟಿಲ್ಲ ಪಟ್ಟಣದಾಗೆಂದ ಹೋರ್ ನೀವು ಹುಟ್ಟಿರ್ತಕ್ಕಂಥ ಮಗುವಿಗೆ ತಾಯಿ ಎದಿ ಹಾಲು ಕೊಡಿಸಿದ್ರೆ ಆಕಿನ ಮುಖದ ಸೌಂದರ್ಯ ಕಮ್ಮಕ್ಕದ ತಂದು ಬಾಟ್ಲಿಗಿಂದ ಹಾಲು ಕೊಡ್ಲಾಕತ್ತಾರ ಆ ಸಿಟನ್ನು ಬಂದಿದ್ದು ನೋಡಿ ನೀವು ಹಳ್ಳ್ಯಾಗೂ ಮಕ್ಕಳಿಗಿಂದ ಬಾಟ್ಲಿ ಹಾಲು ಕುಡ್ಸಕತ್ತೀರಿ ಅದು ಸಣ್ಣದಿದ್ದಾಗ ಸಾಣದ ಹಿಡ್ದಿರ್ತ ಮುಂದೆ ಇಂಥದ್ದು ಹಿಡ್ಕೊಂಡು ತಿರುಗಾಡ್ತು ಮತ್ತು ಅದಕ್ಕೆ ತೊಗೊಂಡು ನಂಬಲಿ ಬರೋದು ಅಪ್ಪ ಕುಡ್ಲಕ್ಕ ಅಪ್ಪ ಇದಕ್ಕೆ ಏನರ ಮಾಡೋದು ಏನು ಮಾಡೋದು ಅದು ದಾರ ಕಟ್ಟಿದ್ರೆ ಬಿಡ್ತಾವೆ ನಾವು ಕುಡಿಯೋದು ಏನು ನಿಂಬಿಕೆ ಕೊಟ್ರೆ ಬಿಡ್ತಾವ ಏನು ರೀ ಕುಡಿಯೋದ ಕೆಲಸದವ್ರ ನೀವೇ ಈಗ ಮಕ್ಳು ಬರ್ತಡೇ ಮಾಡ್ತೀರಿ ಈಗ ಎಷ್ಟೋ ಎಲ್ಲರ ಮನೆಯಿಂದ ಮನೆ ತಂದಾಗ ನಡೆದದ ನೀವು ಬರ್ತಡೇ ಮಾಡಬೇಕಾಗಿತ್ತು ಅಂತ ತಿಳ್ಕೊಂಡ್ರೆ ಒಂದು ಕೆಲಸ ಮಾಡಿ ನೀವು ನೀವು ಯಾರು ಮಕ್ಕಳು ಮಕ್ಳು ಅಂತ ಕೇಕ್ ತರಿಸೋದು ಬೇಡ ಅದ್ರ ಜೋಡಿ ಚಾಕುನೂ ಕೊಟ್ಟಿರ್ತಾರೆ ಗೊತ್ತಿಲ್ಲ ನಿಮಗೆ ಏನು ರೀ ಸಣ್ಣದಿದ್ದಾಗ ಕೇಕ್ ಕತ್ತರಿಸ್ದ ಮುಂದೆ ಮಂದಿ ತೆಲಿಗೆ ಕತ್ತರಿಸ್ಕೊತ್ತರಿ ಆಡ್ತದ ಹೌದಲ್ರಿ ಮತ್ತು ಚಾಕುನೇ ಹುಟ್ಟದಾಗೆಂದ ಕೊಡ್ಲಾಕತ್ತಿರಲ್ಲ ಮತ್ತು ಈ ಹಚ್ಚಿದ್ದ ದೀಪ ಆರಿಸಲಾಕತ್ತೀರಿ ಅದು ಸಾಣದಿದ್ದಾಗ ಮೀಣಬತ್ತಿ ಆರಿಸ್ತಾ ಮುಂದೆ ಮಂದಿ ಮಂದಿನ ದೀಪನೇ ಆರಿಸ್ಕೊತಿರ್ತದ ಮತ್ತೆ ಅದಕ್ಕೆ ತೊಗೊಂಡು ಬರೋದು ಎಂಥದ್ದು ಹುಟ್ಟ್ಯದ್ಯಪ್ಪ ನಾನು ಹೊಟ್ಟೆ ಹಾಂ ಅವಾಗ ಅಳೋದಕ್ಕಿತ್ತ ಮುಂದೆ ಅಳೋದಕ್ಕಿತ್ತ ಈಗೇ ಹೇಳಿರಿ ಅವಕ್ಕೆ ಸಂಸ್ಕಾರ ಕೊಡ್ಲಾಕೆ ಹೌದಿಲ್ರಿ ನೀವು ಒಂದು ವೇಳೆ ನೀವು ಬ ಹುಟ್ಟಬ್ನೇ ಮಾಡ್ಬೇಕಾಗಿತ್ತು ಮಕ್ಕಳಿಗೆ ಎತ್ತಿಕೊಂಡಂದ್ರೆ ನೀವು ಯಾ ಇಟ್ಟು ಕಷ್ಟ ತೊಳಕ್ಕೆ ಹೋಗ್ಬೇಡ್ರಿ ಏನು ನೀವು ಬರೋ ಶ್ರೀಮಂತರಿಗೆ ಹೇಳ್ತೀರಿ ಅವ್ರ ತರದ್ರಿ ಏನು ತರ್ತಾರೆ ಐದು ರೂಪಾಯಿ ಬಿಸ್ಕಿಟ್ ಪುಡಿ ನಿಮ್ಮ ಮಕ್ಕಳಿಗೆ ಹಂಗೆ ಮಾಡೋಕೆ ಹೋಗ್ಬೇಡ್ರಿ ಯಾವ ಕೇಕ್ ತರಿಸ್ಬೇಡ್ರಿ ಚಾಕು ತರಿಸ್ಬೇಡ್ರಿ ಯಾವ್ದನ್ನು ಬೇಡ ನಿಮ್ಮ ಮಗನಿಗೆ ಅಂದ ಐದು ವರ್ಷ ಆಗಿತ್ತು ಅಂತ ತಿಳ್ಕೊಂಡಂದ್ರೆ ಆ ಮಗನ ಕರ್ಕೊಂಡು ಒಂದು ಐದು ಮಣ್ಣಿನ ಪಣತಿ ತೊಗೊಂಡು ಮಲ್ಲಯ್ಯನ ಗುಡಿಗೆರೆ ಪರಮೇಶ್ವರನ ಗುಡಿಗೆರೆ ಬರ್ರಿ ಬಂದೆಂದ ಮಕ್ಕಳ ಕೈಲಿಂದ ಹೇಳ್ರಿ ಏನು ರೀ ಮಕ್ಕಳ ಕೈಲಿ ಎಣ್ಣೆ ಹಾಕ್ಸ್ರಿ ಮಕ್ಕಳ ಕೈಲಿ ಬತ್ತಿ ಹಾಕ್ಸ್ರಿ ಏನ್ರಿ ಆ ಮಕ್ಕಳ ಕೈಲಿಂದ ಐದು ದೀಪಕ್ಕೆ ಹಿಂಗೆ ದೀಪ ಹಚ್ಚಿಸ್ರಿ ಅವ ಹುಡುಗನಿಗೆ ಬೇಡ್ಕೊಳಕ್ಕೆ ಬರಂಗಿಲ್ಲ ಅವನು ಪರವಾಗಿ ಅಂದ್ರೆ ನೀವು ಬೇಡ್ಕೋರಿಯಪ್ಪ ನನ್ನ ಮಗ ಏನ್ರಿ ಐದು ದೀಪ ಹಚ್ಚಿ ನಿನ್ನ ಗುಡಿಯಾಗಿಂದು ಬೆಳಕು ಕೊಟ್ಟಾನ ನನ್ನ ಮಗನ ಬದುಕಿನೊಳಗೆ ನೀವು ಕೊಡುವತ್ತಿ ಕುಡತ್ತಿಕ್ಕೊಂಡೊಂದು ಆ ಪರಮೇಶ್ವರನ ಹತ್ತಿರ ಬೇಡ್ಕೋರಿ ನಿಮ್ಮ ಮಕ್ಕಳ ಬದುಕಿನಗ ಬೆಳಕಾರಿ ಏನು ರೀ ಇಂಥ ಸಂಸ್ಕಾರಗಳನ್ನು ಕಲಿಸೋದು ಮಕ್ಕಳಿಗೆ ಸ್ಯಾನು ಸಂತರು ಈಗ ನೋಡ್ರಿ ನಾವು ಇಬ್ಬರು ಸ್ವಾಮಿಗಳು ಬಂದು ನಿಮ್ಮ ಊರಾಗಂದ ಅಪ್ಪಳು ಎಲ್ಲಿನೂ ಒಂದು ದಿವಸ ಇರೋಂಗಿಲ್ಲ ಏನ್ರಿ ರೀ ಎಟ್ಟು ಹೊತ್ತಿದ್ರು ಕೊಡೋದ ಕಾರ್ಯಕ್ರಮ ಎಂಥದಕ್ಕೆ ಇರಲಕ್ಕೆ ಹೋಗಿ ಮಠಕ್ಕೆ ಮುಟ್ಟವ್ರು ಇವತ್ತು ಬೋರುಟ್ಟಿ ಊರು ಹತ್ಕೊಂಡಾಗ ಈಗ ಮೂರು ದಿವಸ ಆಯ್ತು ಇಲ್ಲೇ ಉಳ್ಕೊಂಡ್ರೆ ಐದು ದಿವ್ಸತನ ಕೂಡ ಅವ್ರು ಇಲ್ಲೇ ಇರ್ತಾರತ್ತಿಕೊಂಡಂದ್ರೆ ನೀವೆಲ್ಲ ಎಟ್ಟು ಪುಣ್ಯ ಮಾಡಿರಿ ಅಂಥವ್ರದ್ದು ಸಂಸ್ಕಾರ ಅಂತಕಂದ್ರೆ ತೊಗೋಬೇಕು ನೀವೆಲ್ಲ ಏನ್ರಿ ಅಂಥ ಸಂಸ್ಕಾರ ಅಂತಕ್ಕಂಥ ಮಕ್ಕಳಿಗೆಂದು ಕೊಡ್ರಿ ಮಕ್ಕಳಿಗೆ ಗುರು ಅಂದ್ರೆ ಏನು ಮಕ್ಕಳಿಗೆಂದ ಲಿಂಗ ಅಂದ್ರೆ ಏನು ಮಕ್ಕಳಿಗೆಂದ ಜಂಗಮ ಅಂದ್ರೆ ಏನು ಪಾದೋದಕ್ಕೆ ಅಂದ್ರೇನು ಪ್ರಸಾದ ಅಂದ್ರೆ ಏನು ಅನ್ನೋದನ್ನು ಅದು ಒಬ್ಬ ಗುರುವಿನಿಂದ ನೀವೆಲ್ಲ ಕ ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ರಿರ್ತನಂಥ ಮಾತನ್ನು ಇವತ್ತಿನ ದಿವಸದಿಂದ ಹೇಳುತ್ತಾ ಇವತ್ತು ವಿಶೇಷವಾಗಿ ನಮ್ಮ ಪೂಜ್ಯರಾಗಿರ್ತಕ್ಕಂಥ ಹಿರಿಯ ಪರಮ ಪೂಜರು ದಯಮಾಡಿಸಿದ್ದಾರೆ ಇವತ್ತು ಅವ್ರದು ಪೂಜ್ಯರದು ಕೂಡ ಇಲ್ಲೇ ಒಂದು ಮಠ ಐತೆ ತಂದರು ನಮ್ಮ ಸಹಕಾರ್ಯ ಹೇಳಿದ್ರು ಮಠನೂ ಐತಿ ಆಮೇಲೆ ಜನ ಕೂಡ ಒಳ್ಳೆ ಪ್ರೀತಿಯಿಂದ ಕಾಣತಕ್ಕಂಥ ಪೂಜ್ಯರು ಅವ್ರ ಮೇಲೂ ಕೂಡ ಜನ ಕೂಡ ಅಷ್ಟು ಪ್ರೀತಿ ಇದ್ದಾರೆ ಅಂಥ ಪೂಜ್ಯರು ನಿಮ್ಮ ಗ್ರಾಮಕ್ಕಿಂತ ದಯಮಾಡಿಸಿ ನಿಮಗೆಲ್ಲ ಆಶೀರ್ವಾದ ದರ್ಶನವನ್ನು ಏನು ಕೊಡಲಿಕ್ಕತ್ತಿದಾರಲ್ಲ ಬಹುಶಃ ನೀವೆಲ್ಲ ಬೋರುಟಿ ಗ್ರಾಮ ಜನರ ನೀವು ಪುಣ್ಯ ಮಾಡಿರಿ ಅಂಥವ್ರ ಆಶೀರ್ವಾದ ನಿಮ್ಮೆಲ್ಲರಿಗೂ ಕೂಡ ಇರಲಿ ಎತ್ಕೊಂಡು ಬೇಡುತ್ತಾ ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಸಂಚಾಲಕ ನಡೆಸಿಕೊಡ್ತಾರೆ ತಾವೆಲ್ಲ ಕೂತ್ಕೊಂಡು ಕೇಳಬೇಕಂತ ತಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ